ಇದೆ ಅಂತ ಗೊತ್ತು ಮನುಜ ನಿನಗೆ, ಸಾವಿಗಿಂತ ದೊಡ್ಡ ನಷ್ಟ ಇಲ್ಲ ಜಗದೊಳಗೆ.
ವಾಯ್ಸು ಜೋರು ಜೋರು.
ಸಾವು ಇದೆ ಅಂತ ಗೊತ್ತು ಮನುಜ ನಿನಗೆ, ಸಾವಿಗಿಂತ ದೊಡ್ಡ ನಷ್ಟ ಇಲ್ಲ ಜಗದೊಳಗೆ. ಹಣೆ ಬರಹ ಅಂತ ನೀನು, ಹಣೆ ಬರಹ ಅಂತ ನೀನು ಕೊರಗಬೇಡವೋ, ಹಣೆ ಬರಹ ಬಿತ್ತೋ ಶಕ್ತಿ ನಿನಗಿದೆಯೋ. ಹಣೆ ಬಾರ ಹುಟ್ಟಿದ ಮೇಲೆ ಸಮಸ್ಯೆ ಹುಟ್ಟಿತ್ತೋ, ಸಮಸ್ಯೆಗಂಜಿ ನೀನು ಇಲ್ಲಿ ಸಾಯಬಾರದೋ, ಸಾಯಬಾರದು, ಸಾಯಬಾರದು.
Because because
ರಾತ್ರಿ ಮುಗಿದ ಮೇಲೆ ಹಗಲು ಬರಲೇಬೇಕು, ಕಷ್ಟ ಮುಗಿದ ಮೇಲೆ ಸುಖವೂ ಇರಲೇಬೇಕು, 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 ಇರಲೇಬೇಕು.
R E R
ಧನ್ಯವಾದಗಳು.
S.